ಸ್ನೇಹಿತರೆ, ಈ ಹೆಬ್ಬಾಳ ಬ್ರಿಡ್ಜ್ ಹತ್ರ ಆಕ್ಚುಲಿ ಇವತ್ತು ಎಂಟು ಗಂಟೆಗೆ ಒಂದು ಕಾರು, ಆಕ್ಚುಲಿ ನಾನು ಅದ್ರ ಪಕ್ಕದಲ್ಲೇ ಬಂದೆ. ನಾನು ಬರ್ತಾ ಇರ್ಬೇಕಾದ್ರೆ ಗಾಡಿಲಿ ಆ, ಸ್ವಲ್ಪ ಹೊಗೆ ಎಲ್ಲ ಬರ್ತಾ ಇತ್ತು. ಓನರು ಕೆಳಗಡೆ ಇಳಿದು ಏನಾಗಿದೆ ಅಂತ ನೋಡ್ತಾ ಇದ್ದ. ನಾನು ಗಾಡಿಯಿಂದ ಸ್- ಮುಂದೆ ಬಂದ್ಬಿಟ್ಟೆ. ಮುಂದೆ ಬಂದ್ಬಿಟ್ಟು ಸ್ವಲ್ಪ ಗಾಡಿಯನ್ನ ನಿಲ್ಲಿಸ್ಬಿಟ್ಟು ಏನಾಗಿರ್ಬೋದು ಅಂತ ಆಕ್ಚುಲಿ ನಾನು ಕೂಡ ಅಲ್ಲಿಗೆ ಹೋದೆ. ಹೋದ್ಮೇಲೆ ಗೊತ್ತಾಯ್ತು ಬೆಂಕಿ ಯಾವ ರೀತಿ ಹತ್ಕೊಂಡಿದೆ ಅಂತ. ನೀವು ನೋಡ್ತಾ ಇರ್ಬೋದು ಬೆಂಕಿ ಯಾವ ರೀತಿ ದಗ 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 ಅಂತ ಉರಿತಾ ಇದೆ ಅಂತ. ಆಕ್ಚುಲಿ ಇದರ ಬಗ್ಗೆ ಯಾಕೆ ಬೆಂಕಿ ಹೊತ್ಕೊತು, ಏನ್ ಪ್ರಾಬ್ಲಮ್ ಅಂತ ಅನ್ನೋದು ಆಕ್ಚುಲಿ ಇಲ್ಲಿ ಒಬ್ಬ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ ನಾನು, ಅವ್ರು ಡೀಟೇಲ್ಸ್ ಕೂಡ ಕೊಡ್ತಾರೆ. ಆದ್ರೆ ಇವಾಗ ಹಿಂದೆ ಗಾಡಿಗಳೆಲ್ಲವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಪಕ್ಕದಲ್ಲಿ ಆ, ಅದ್ರ ರೈಟ್ ಸೈಡ್ ಅಲ್ಲಿ, ಅಂದ್ರೆ ನಾವು ಇವಾಗ ಮೆಜೆಸ್ಟಿಕ್ ಕಡೆಯಿಂದ ಬರ್ತಾ ಇದೀವಿ ಮೇನ್ ರೋಡ್, ಅದನ್ನ ಸ್ಟಾಪ್ ಮಾಡಿ ಪಕ್ಕದಲ್ಲಿ ಸರ್ವಿಸ್ ರೋಡ್ ಇದೆಯಲ್ವಾ, ಮೆ- ಇದು ಬ್ರಿಡ್ಜ್ ಮೇಲಿಂದ ಬರುತ್ತಲ್ಲ ಸರ್ವಿಸ್ ರೋಡ್, ಅಲ್ಲಿ ಗಾಡಿಗಳನ್ನ ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಬೆಂಕಿ ಯಾವ ರೀತಿ ಉರಿತಾ ಇದೆ. ನೀವು ನೋಡಿ, ದಗ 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 ಅಂತ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಆ ಈ ಮಟ್ಟಿಗೆ ನಾನು ನಿಜವಾಗ್ಲೂ ಇಷ್ಟು ದಿನಗಳಲ್ಲಿ ನಾನು ಈ ಒಂದು ಹೆಬ್ಬಾಳ ಬ್ರಿಡ್ಜ್ ಮೇಲೆ ಈ ರೀತಿ ಕಾರ್ ಒಂದು ಬೆಂಕಿ ಹತ್ಕೊಂಡಿದ್ದು ನಾನು ಎಲ್ಲೂ ನೋಡಿಲ್ಲ, ಯಾವತ್ತೂ ನೋಡಿರ್ಲಿಲ್ಲ. ಕಣ್ಣಾರೆ ನೋಡಿದಂತ ದೃಶ್ಯವನ್ನ ಇವತ್ತು ನಾನು ನಿಮ್ಗೆ ಆ ತೋರಿಸ್ತಾ ಇದ್ದೀನಿ. ಆಕ್ಚುಲಿ ಇದ್ರ ಬಗ್ಗೆ ಆ, ಒಬ್ರು ಚೆನ್ನಾಗಿ ಗೊತ್ತಿರೋರು ಇದ್ದಾರೆ, ಅವರು ಅವ್ರ ಹತ್ರ ನಿಮ್ಗೆ ಮಾಹಿತಿಯನ್ನ ತಿಳಿಸ್ತೀನಿ ಇವಾಗ ನಾನು. ಯಾವ ರೀತಿ ಬೆಂಕಿ ನೋಡಿ, ಅಲ್ಲಿ ಜನ ತುಂಬಾ ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ಇವಾಗ ಟ್ರಾಫಿಕ್ ಪೊಲೀಸ್ನವರು ಎಲ್ಲರೂ ಕೂಡ ಬಂದಿದ್ದಾರೆ. ಆ ಕಡೆ ಈ ಕಡೆ ಅವರೆಲ್ಲ ಜನಗಳನ್ನ ಮುಂದಕ್ಕೆ ಹೋಗ್ಬೇಡಿ, ಅದು ಆಕ್ಚುಲಿ ಆ ಏನು ಆ, ಇದಿರುತ್ತೆ ಡೀಸೆಲ್ ಟ್ಯಾಂಕು, ಅದು ಬ್ಲಾಸ್ಟ್ ಆಗುವಂತ ಮೂವ್ಮೆಂಟ್ ಇರುತ್ತೆ, ಮುಂದೆ ಹೋಗ್ಬೇಡಿ ಅಂತ ಅಂದ್ಬಿಟ್ಟು ಸುಮಾರು ಒಂದು ನೀವು ನೋಡ್ತಿರ್ಬೋದು ಒಂದು ಎಪ್ಪತ್ತೈದು ಮೀಟರ್ ಹಿಂದೆನೆ ಎಲ್ಲರನ್ನು ಕೂಡ ನಿಲ್ಲಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ದೃಶ್ಯನ, ಎಲ್ಲರನ್ನು ಕೂಡ ದೂರ ನಿಲ್ಲಿಸಿದ್ದಾರೆ. ಆದ್ರೆ ಕಾರ್ ಓನರ್ ಮಾತ್ರ ಪಾಪ ಯಪ್ಪ ಅಳು ಬಂದಂಗ ಆಗ್ಬಿಟ್ಟಿದೆ. ಅವನು ಮಾತ್ರ ಆ, ಮುಂದೆನೆ ಹೋಗಿ ವಿಡಿಯೋನ ಮಾಡ್ಕೊಳ್ತಾ ಇದ್ದಾರೆ. ಮೋಸ್ಟ್ಲಿ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಇದೆಯಲ್ವಾ, ಅದೇನೋ ಕ್ಲೇಮ್ ಮಾಡ್ಕೊಳ್ಳೋಕೆ ಏನೋ ಗೊತ್ತಿಲ್ಲ, ಮುಂದೆ ಹೋಗಿ ಎಲ್ಲ ವಿಡಿಯೋವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ಬ್ಲಾಸ್ಟ್ ಆಗ್ಬೋದು, ಮುಂದ್ಗಡೆ ಹೋಗ್ಬೇಡ ಬಾಪ ಬಾಪ ಅಂತ. ಆದ್ರೆ ಆ ಮಾತನ್ನ ಅವರು ಕೇಳ್ದೇನೆ ಮುಂದೆನೆ ಹೋಗಿ ವಿಡಿಯೋವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ಸ್ಥಳೀಯರು ಮಾತಾಡ್ತಾರೆ ಯಾಕೆ ಇಲ್ಲಿ ಬೆಂಕಿ ಹತ್ಕೋತು ಅಂತ, ಬನ್ನಿ ಕೇಳೋಣ. ಅಣ್ಣ ಹೇಳಿ, ಇವಾಗ ಇಲ್ಲಿ ಹೆಬ್ಬಾಳ ಬ್ರಿಡ್ಜ್ ಮೇಲೆ ಒಂದು ಕಾರ್ಗೆ ಬೆಂಕಿ ಹತ್ಕೊಂಡಿತ್ತು, ನೀವು ಕೂಡ ಹಿಂದೆ ಇದ್ರಿ ಕಾರ್ ಹಿಂದೆ ಅಂತ ಕೇಳ್ಪಟ್ಟೆ, ಏನಾಗಿತ್ತಣ್ಣ?
ಅಣ್ಣ, ಇದಕ್ಕಿದ್ದಂಗೆ ಅವನು ಮುಂದೆ ಹೋಗ್ತಿದನು, ಸಡನ್ ಆಗಿ ಬ್ರೇಕ್ ಹಾಕಿ ನಿಂದ್ರಿಸಿದನು.
ಹಾ.
ಏನಾಗೈತೆ ಅಂತ ಅಂತ ಕೇಳಿದ್ನಣ್ಣ. ಇಲ್ಲ ಹೊಯ್ಯ ಬರ್ತೈತಣ್ಣ ಅಂತ ಬೋನಟ್ ಎತ್ತಿದ್ನು.
ಹ್ಮ್.
ಅಷ್ಟ್ರಲ್ಲೇ ಅದು ಬೆಂಕಿ ಹತ್ಕೊಂಡ್ ಬಿಟ್ಟಿತ್ತಣ್ಣ ಒಳಗೆ.
ಹ್ಮ್.
ನಾನು ಹೇಳಿದ್ನು, ಆಯ್ತಪ್ಪ ಬೆಂಕಿ ಹತ್ತಿರ ಏನಾಯ್ತು, ಮುಂದೆ ಬಾ, ಗಾಡಿ ಬಿಟ್ಟು ಮುಂದಕ್ಕೆ ಬಾರ ಅಂತ ಹೇಳಿದ್ನಣ್ಣ.
ಹಾ.
ಅವ್ರು ಅಲ್ಲೇ ಇದ್ದಿದ್ರು.
ಹಾ.
ಆಮೇಲೆ ಈಚೆಗೆ ಬಂದ್ರಣ್ಣ.
ಹಾ. ಅಂದ್ರೆ ಕಾರೊಳಗೆ ಏನಾಗಿತ್ತಣ್ಣ?
ಕಾರೊಳಗೆ ಅವ್ರನ್ನ ಕೇಳಿದ್ರ, ಓನರ್ನ ಕೇಳಿದ್ರ, ಅದೇ ಹೆಡ್ ಲೈಟು ಬರ್ಲಿಲ್ಲ, ಓಪನ್ ಮಾಡಿ ನೋಡಿದ್ರ ಒಳಗನೆ ಬೆಂಕಿ ಹತ್ಕೊಂತಿತ್ತು ಅಂತ ಹೇಳ್ತಾರಣ್ಣ ಅವರು.
ಓ, ಅಂದ್ರೆ ಒಳಗಡೆ ಬೆಂಕಿ ಹತ್ಕೊಬಿಟ್ಟದ. ಆಮೇಲೆ ಅದು ಅವ್ರು ಹೊರಗಡೆ ಬಂದ್ಮೇಲೆ ಬೆಂಕಿ ಹತ್ಕೊಂಡಿದ್ದು ಫುಲ್ ದಗ ದಗ.
ಹಾ ಇಲ್ಲ ಅಣ್ಣ, ಅವ್ರು ಬೋನಟ್ ಎತ್ಬಿಟ್ಟು ನೋಡ್ಯಾರ, ಇಳಿದ್ಬಿಟ್ಟು ಗಾಡಿ ನಿಂದ್ರಿಸ್ಬಿಟ್ಟು ಬೋನಟ್ ಎತ್ಬಿಟ್ಟು ನೋಡಿದ್ರ ಒಳಗೆ ಬೆಂಕಿ ಹತ್ಕೊಂಡಿತ್ತು.
ಹಾ ಹಾ ಹಾ.
ಇದು ಯಾವ ಗಾಡಿ ಅಣ್ಣ ಅದು?
ಬಲೋನ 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 ಶಿಫ್ಟು.
ಹನ್ನೆರಡರಿಂದ ಹದಿನೈದು ಲಕ್ಷ ಸಾಲ ಸೂಲ ಮಾಡ್ ತಗೊಂಡಿರ್ತಾರೆ ಪಾಪ.
ಹಾ ಹಾ ಸ ತಗೊಂಡಿರ್ತಾರ ಅಣ್ಣ, ಇ ಎಮ್ ಎಲ್ ತಗೊಂಡಿರ್ತಾರ.
ಅದೇ ಓನರ್ ಓನರ್ ಮುಖ ನೋಡಕ್ ಆಗ್ತಾ ಇರ್ಲಿಲ್ಲ.
ಆಗ್ತಾ ಇಲ್ಲ ಅಣ್ಣ, ಪಾಪ ಆ ಅಣ್ಣ ಹತ್ರ ಹೋಗ್ತಾನ, ದೂರ ಕರ್ದಂಗೆಲ್ಲ ಹತ್ರನೇ ಹೋಗ್ತಾನ ವಿಡಿಯೋ ಮಾಡ್ಕೊಂತ.
ಅಯ್ಯಯ್ಯೋ. ಹಾ, ಎಲ್ಲಿಂದ ಬರ್ತಾ ಇದ್ರಣ್ಣ ಅವ್ರು? ಯಾವ ಕಡೆ ಹೋಗ್ತಾ ಇದ್ರಂತಣ್ಣ?
ಅಣ್ಣ ಅವ್ರು ಕೆ ಆರ್ ಎಂ ಪುರಲಿಂದ ಬರ್ತಾ ಇದ್ರು.
ಹಾ
ಆ, ಇಲ್ಲಿಂದ ಇಲ್ಲಿ ಇವಾಗ ಇಲ್ಲಿ ಯಲಹಂಕ ಇಲ್ಲಿ ಅವ್ರ ಅಣ್ಣ ಅಂತ ಅವ್ರ ಅಣ್ಣನ್ ನೋಡಿ ಬರಕ್ ಹೋಗ್ತಾ ಇದ್ರು.
ಹಾ ಹಾ
ಸ- ಮಧ್ಯದಲ್ಲೇ ಈ ತರ ಆಗೈತೆ ಅಣ್ಣ.
ಹಾ ಈಗ ನೀವು ಹಿಂದೆ ಬರ್ತಾ ಇದ್ರೆ ನಿಮ್ಗೆ ಯಾರ ಪ್ರಾಬ್ಲಮ್ ಆಯ್ತಾ?
ನಮ್ಗೇನ್ ಆಗಲ್ಲ ಅಣ್ಣ, ನಮ್ಗ್ ಗೊತ್ತಾಯ್ತಿದ್ ಗಾಡಿಗೆ ಬೆಂಕಿ ಹತ್ತಿಗೆ ಅಂತ ಹೇಳಿ ಹಂಗೆ ಲೆಫ್ಟ್ ಅಲ್ಲಿ ಎಳ್ಕೊಂಡ್ ಹಂಗೆ ಮುಂದೆ ಬಂದ್ ಸೈಡ್ ಹಾಕಿದ್ವಿ ಅಣ್ಣ. ನಮ್ ಗಾಡಿ ಹಾಕಿಬಿಟ್ಟು ಹೋಗಿ ನೋಡಷ್ಟ್ರಲ್ಲಿ ಫುಲ್ ಬೆಂಕಿ ಹತ್ಕೊಂಡ್ ಬಿಟ್ಟಿತ್ತಣ್ಣ.
ಹಾ, ಆಮೇಲೆ ಎಲ್ಲ ಪೊಲೀಸ್ನವರೆಲ್ಲ ಬಂದು ಫೈರ್ ಇಂಜಿನ್.
ಪೊಲೀಸ್ ಅವರೆಲ್ಲ ಆಮೇಲೆ ಬಂದ್ರಣ್ಣ. ಲಾಸ್ಟ್ ಅಲ್ಲಿ ಇವಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಫೈರ್ ಫೈರ್ ಗೇಟ್ ಗಾಡಿ ಬಂತಣ್ಣ.
ಹ್ಮ್
ಫೈರಿಂಗ್ ಗಾಡಿ ಬಂದ್ಬಿಟ್ಟು ಆರ್ಸಿರಣ್ಣ ಅವರು.
ಓಕೆ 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 thanks ಅಣ್ಣ. ನೋಡಿ, ಕಾರನ್ನ ಎಳ್ಕೊಂಡ್ ಬಂದು ಈ ಕಡೆ ಸೈಡ್ಗೆ ಹಾಕಿದ್ದಾರೆ. ಅಲ್ಲಿ ಟ್ರಾಫಿಕ್ ಜಾಮ್ ಏನಾಗಿತ್ತು ಅದನ್ನ ಇದ್ ಮಾಡ್ಸೋಕೆ. ಕಾರ್ ಯಾವ ರೀತಿ ಸುಟ್ಟೋಗಿದೆ ಅನ್ನೋದನ್ನ ಇವಾಗ ನೀವು ನೋಡ್ಬೋದು. ಯಾವ ರೀತಿ ಸುಟ್ಟೋಗಿದೆ, ಏನು ಉಳ್ಕೊಂಡಿಲ್ಲ ನೋಡಿ, ಏನು ಉಳ್ಕೊಂಡಿಲ್ಲ ಕಾರಲ್ಲಿ, ಎಲ್ಲವೂ ಕೂಡ ಸುಟ್ಟು ಕರಕಲಾಗ್ತಿದೆ ಕಾರು. ಜನನು ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಏನಾಗಿರ್ಬೋದು ಏನು ಕಾರಿಗೆ ಅಂತ. ಈ ಲೆವೆಲ್ಗೆ ಕಾರು ಭಸ್ಮ ಆಗ್ಬಿಟ್ಟಿದೆ. ಹೊಸ ಕಾರ್ ತರ ಇದೆ ಆಕ್ಚುಲಿ ನಾವು ನೋಡಿದಾಗ. ಆಕ್ಚುಲಿ ಇದೇ ಗಾಡಿ ಎಳ್ಕೊಂಡು ಬಂದಿರೋದು ಅಲ್ಲಿಂದ. ಆ, ನೋಡಿ ಇದೆ ಸ್ನೇಹಿತರೆ.